ಹಾಂ, ಎಲ್ರಿಗೂ ನಮಸ್ಕಾರ. ನಾನು ಗೋಪಿ ಕುಮಾರಿ ಕಿಶನ್ ಚಾನಲಿಂದ ಮಾತಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಬಂದ್ಬಿಟ್ಟು ಕಟೋರಿ ಬ್ಲೌಸು, ಅಳತೆ ಬ್ಲೌಸ್ ಕೊಟ್ಟು ನಾರ್ಮಲ್ ಥರ ಮಾಡಿ ಅಂತಂದರೆ ಯಾವ ಥರ ಫ್ರಂಟ್ ಕಟ್ ಮಾಡಬೇಕು. ಕಟೋರಿ ಬ್ಲೌಸಲ್ಲಿ ಕ್ರಾಸ್ ಕಟಿಂಗ್ ಇರುತ್ತೆ, ಅದನ್ನು ನಾರ್ಮಲ್ ಆಗಿ ಎಷ್ಟು ಯಾವ ಮೆಜರ್ಮೆಂಟಲ್ಲಿ ತಗೊಂಡು ಕಟ್ ಮಾಡೋದು ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಅದೇ ರೀತಿ ನೀವು ನಮ್ಮ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿದ್ರೆ ನಿಮಗೆ ಪ್ರತಿಯೊಂದು ಪಾಯಿಂಟ್ಗಳು ಅರ್ಥ ಆಗುತ್ತೆ, ನಿಮ್ಮ ಮುಂದೆ ಕಲಿಯೋದಕ್ಕೆ ತುಂಬ ಅನುಕೂಲ ಆಗುತ್ತೆ. ಅದೇ ರೀತಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಂಡ್ರೆ ನಾವು ಮಾಡೋಂಥ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಆಗಿ ಬರುತ್ತೆ. ಅದೇ ರೀತಿ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಮುಖಾಂತರ ಇನ್ನೊಬ್ರಿಗೂ ಹೆಲ್ಪ್ ಆಗಲಿ. ಅದೇ ರೀತಿ ನಾವು ಜಾಸ್ತಿ ಮಾತಾಡೋದು ಬೇಡ, ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ನಾವು ಇವತ್ತು ನಾರ್ಮಲ್ ಆಗಿ ಏನಕ್ಕೆ ಮಾಡಿದ್ದೀವಿ ಅಂದರೆ ವರ್ಕ್ ಮಾಡಿದ್ದೀವಿ. ಅದಕ್ಕೆ ನೋಡಿ, ನಾವೇ ಹೊಲ್ದಿರೋದು ಕಟೋರಿ ಬ್ಲೌಸು. ಇವಾಗ ನಾರ್ಮಲಾಗಿ ಏನಕ್ಕೆ ಮಾಡ್ತಾ ಇರೋದು ಅಂದರೆ ಇದು ಈ ಬ್ಲೌಸ್ಗೆ ವರ್ಕ್ ಮಾಡಿಸಿದ್ದೀವಿ. ವರ್ಕ್ದು ಅದು ನೆಕ್ ಹತ್ರ ಕಟಿಂಗ್ ಎಲ್ಲ ಬಂದರೆ ಸರಿಯಾಗಿ ಬರಲ್ಲ, ಒಂಥರ ಹಿಡ್ಕೊಂಡಂಗಿರುತ್ತೆ ಅಂತ ಹೇಳ್ಬಿಟ್ಟು ನಾವು ಈ ಥರನ ಚೇಂಜ್ ಮಾಡಿದ್ದೀವಿ. ನೋಡಿ, ಇದು ಸ್ಲೀವ್ಸ್ ಡಿಸೈನು, ಇದು ಕೆಳಗಡೆ ಹಿಂಗೆ ಬರುತ್ತೆ. ಇವನ್ನ ಹಿಂಗೆ ಮೇಲೆ ಕೆತ್ಕೊಂಡು ಹಿಂಗೆ ಹೊಲ್ ಹೊಲ್ದು ಹಿಂಗೆ ಫೋಲ್ಡ್ ಮಾಡೋದು. ಫೋಲ್ಡ್ ಮಾಡಾದ್ಮೇಲೆ ಲೈನಿಂಗ್ ಈ ಹೆಂಗಿದೆಯೋ ಶೇಪ್ ಹಂಗೆ ಲೈನಿಂಗ್ ಕಟ್ ಮಾಡ್ಕೊಂಬಿಟ್ಟು ಇದನ್ನ ಈ ಕಡೆ, ಇದನ್ನ ಈ ಕಡೆ, ಇದನ್ನ ಈ ಕಡೆ ನೀಟಾಗಿ ಹಿಂಗೆ ಫೋಲ್ಡ್ ಮಾಡಿಬಿಟ್ರೆ ಏನಾಗುತ್ತೆ ಅಂದರೆ, ಫೋಲ್ಡ್ ಮಾಡಿಬಿಟ್ಟು ಈ ಸುತ್ತನೂ ಎಮ್ಮಿಂಗ್ ಮಾಡಿಬಿಡ್ತೀವಿ. ಅವಾಗ ಇಷ್ಟು ಮಾತ್ರ ಟ್ರಾನ್ಸ್ಪರೆಂಟ್ ಕಾಣಿಸುತ್ತೆ, ಇಷ್ಟು ಮಾತ್ರ ಟ್ರಾನ್ಸ್ಪರೆಂಟ್. ಇಲ್ಲ ಇಲ್ಲ ವಿತೌಟ್ ಲೈನಿಂಗ್ಗೆ ಹೊಲಿಬೋದಲ್ಲ ಅನ್ಕೋಬೋದು, ಬಟ್ ವಿತೌಟ್ ಲೈನಿಂಗ್ ಹೊಲಿದ್ರೆ ಏನಾಗುತ್ತೆ ನೋಡಿ, ಈ ಥ್ರೆಡ್ಸ್ ಎಲ್ಲ ಹಿಂಗೆ ಹಿಂಗಾಗ್ತಾ ಇರುತ್ತೆ. ಯಾವ್ದಾರ ಒಂದು ಕಟ್ಟಾಗೋದ್ರೆ ಇವೆಲ್ಲ ಕಿತ್ತೋಗ್ಬಿಡುತ್ತೆ. ಅದಕ್ಕೆ ಏನು ಮಾಡ್ತೀವಿ ಅಂದರೆ ಈ ಶೇಪಿಗೆ ಮಾತ್ರ ಕಟ್ ಮಾಡಿಬಿಟ್ಟು ಹಿಂಗೆ ಫೋಲ್ಡ್ ಮಾಡಿ ಎಮ್ಮಿಂಗ್ ಮಾಡಿಬಿಟ್ರೆ ನೀಟಾಗಿ ಬರ್ದಿರೋ ಸುತ್ತು ಹೊಲ್ದಾದ್ಮೇಲೆ ತೋರಿಸ್ತೀನಿ ನಾನು ಯಾವ ಥರ ಅಂತ. ಇದು ಇನ್ನೊಂದು ಸ್ಲೀವ್ಸು, ನೇತಾಡೋದು ಬೀಡ್ಸು. ಇದು ಬಂದ್ಬಿಟ್ಟು ಬ್ಯಾಕ್, ಬ್ಯಾಕ್ ಹಿಂಗೆ ಡೀಪಾಗಿ ರೌಂಡ್ನಾಗ ಬಂತೆ. ಇದು ಬ್ಯಾಕ್ ಡಿಸೈನು, ಇದು ಫ್ರಂಟು. ನೋಡಿ, ಫ್ರಂಟ್ ಕಟೋರಿ ಬಂದರೆ ಇಲ್ಲಿ ಈ ಥರ ಎಲ್ಲ ಬರುತ್ತೆ. ಅದಕ್ಕೋಸ್ಕರ ಇಲ್ಲಿ ಜಾಯಿಂಟ್ ಜಾಯಿಂಟ್ ಚೆನ್ನಾಗಿ ಕಾಣ್ತಲ್ಲ ಅಂತ ಹೇಳ್ಬಿಟ್ಟು ಇವಾಗ ಈ ಥರ ಮಾಡ್ತಾಯಿದ್ದೀವಿ. ಫ್ರಂಟು ಒಂದು ಸೈಡ್ಗೆ ಬರುತ್ತೆ, ರೈಟ್ ಸೈಡ್ಗೆ. ಅವಾಗ ಕಟೋರಲ್ಲಿ ಇಲ್ಲಿ ಕಟ್ ಮಾಡಬೇಕಾಗುತ್ತೆ. ಹಿಂಗೆ ಕಟಿಂಗ್ ಹಿಂಗು ಹಿಂಗೆ ಸ್ಟ್ರೈಟ್ ಬಂದರೆ ಇದನ್ನು ಜಾಯಿಂಟ್ ಮಾಡ್ಬೋದು, ಹಿಂಗೆ ಕಟೋರಿ ಕ್ರಾಸ್ ಆಗಿ ಬರುತ್ತೆ. ಅವಾಗ ಇದನ್ನು ನೀಟಾಗಿ ಇದೇ ಶೇಪಲ್ಲಿ ಹಿಂಗೆ ಜಾಯಿನ್ ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಏನು ಮಾಡ್ತಾಯಿದ್ದೀವಿ ಅಂದರೆ ಇದನ್ನು ನಾರ್ಮಲ್ ಬ್ಲೌಸ್ಗೆ ಕನ್ವರ್ಟ್ ಮಾಡ್ತಾಯಿದ್ದೀವಿ, ಅಂದರೆ ರೆಗ್ಯುಲರ್ ಡಾಟ್ ಬ್ಲೌಸ್ಗೆ. ಆ ಡಾಟ್ ಬ್ಲೌಸ್ನ ಯಾವ ಥರ ಕಟ್ ಮಾಡೋದು ಅಂತ ತೋರಿಸ್ಕೊಡ್ತಾಯಿದ್ದೀನಿ. ಅದು ಹೊಲಿಯೋದನ್ನು ಒಂದು ವಿಡಿಯೋ ಮಾಡ್ತೀನಿ ಖಂಡಿತ. ನೋಡಿ, ಇದು ನಾರ್ಮಲ್ಲು ಟೆನ್ ಇಂಚ್ ಸ್ಲೀವ್ಸ್ ಇದೆ, ಮೂರುವರೆ ಇಂಚು ಆರ್ಮೋಲ್ ಡ್ರಾ ಮಾಡ್ಕೊಂಡಿದ್ದೀನಿ. ಇದು eleven inch ten and half ಇದೆ, ಟೆನ್ ಆ್ಯಂಡ್ ಹಾಫ್ ಇದೆ, ಆರ್ಮೋಲ್ ಸಿಕ್ಸ್ಟೀನ್ ಇದೆ. ನೋಡಿ, ಈ ಥರ ಶೇಪಲ್ಲಿ ಸ್ಲೀವ್ಸ್ ಕಟ್ ಮಾಡ್ಕೊಂಡಿದ್ದೀನಿ.
ಬ್ಯಾಕು ರೆಗ್ಯುಲರು ಬ್ಲೌಸ್ ಇದು ಇದು ಮಾರ್ಜಿನ್ಗೆ, ಇದು ಡೀಪ್ಗೆ, ಇದು ವೇಸ್ಟ್ ಮಾರ್ಜಿನ್ನು, ಚೆಸ್ಟ್ ಮಾರ್ಜಿನ್ನು. ಅವ್ರದ್ದು ಶೋಲ್ಡರ್ ಫಿಫ್ಟೀನ್ ಇದೆ, ಫಿಫ್ಟೀನ್ಗೆ ಟ್ವೆಲ್ ಮಾರ್ಕ್ ಹಾಕ್ಕೊಂಡಿದ್ದೀನಿ. ಫಿಫ್ಟೀನ್ ಇಂಚಸ್ಸು ಅವ್ರದ್ದು ಶೋಲ್ಡರ್ ಇರೋದಕ್ಕೆ ಟ್ವೆಲ್ ಇಂಚ್ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇದು ಹೆಂಗೆ ತೊಗೊಂಡಿದ್ದೀನಿ ಅಂದರೆ ಅವ್ರದ್ದು ಅಳತೆ ಬ್ಲೌಸ್ ಹಿಂಗೆ ತೊಗೊಂಡು, ಸೊ ಅವ್ರದ್ದು ಶೋಲ್ಡರ್ ಎಷ್ಟಿದೆಯೋ ನೋಡಿ ಹಿಂಗೆ ಶೋಲ್ಡರ್ ಮಾರ್ಕ್ ಮಾಡಿಕೊಂಡು, ಇದು ಹೊಲಿಯೋಕ್ಕೆ ಅಷ್ಟು ಮಾರ್ಜಿನ್ ಹೋಗ್ಬಿಡುತ್ತೆ. ಶೋಲ್ಡರ್ ಮಾರ್ಕ್ ತೊಗೊಂಡು ಇದನ್ನು ಮಾರ್ಕೊಂಡು ಮಿಕ್ಕಿದ್ದು ಬ್ರಾಡ್ ಅಂತ ಬರ್ಕೊಂಡು ಹಿಂಗೆ ರೌಂಡ್ ಶೇಪಾಗಿ ರೌಂಡ್ ಶೇಪಾಗಿ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇವಾಗ ಫ್ರಂಟ್ ಕಟ್ ಮಾಡ್ಕೊಳ್ಳೋಣ. ಸುಮಾರು ವಿಡಿಯೋದಲ್ಲಿ ಬ್ಯಾಕ್ ತೋರಿಸಿದ್ದೀನಿ, ಅದಕ್ಕೋಸ್ಕರ ಬ್ಯಾಕ್ ಡೈರೆಕ್ಟಾಗಿ ಕಟ್ ಮಾಡಿದ್ದೀನಿ. ಇವಾಗ ಫ್ರಂಟಲ್ಲಿ ಕಟೋರಿ ಬಂದ್ಬಿಟ್ಟು ಕ್ರಾಸ್ ಕಟಿಂಗ್ ಇರುತ್ತೆ, ಅದರಲ್ಲಿ ನಾವು ಮೆಜರ್ಮೆಂಟ್ ತೊಗೊಂಡು ಯಾವ ಥರ ಮಾಡಿದ್ವಿ ಅದಕ್ಕೂ ಇದಕ್ಕೂ ಸ್ವಲ್ಪ ಡಿಫ್ರೆನ್ಸ್ ಇರುತ್ತೆ. ಕ್ರಾಸ್ ಕಟಿಂಗ್ ನೀವು ಹೇಳ್ದಷ್ಟು ಎಕ್ಸ್ಪೆಂಡ್ ಆಗುತ್ತೆ, ಅದನ್ನು ನೋಡ್ಕೊಂಡು ನಾವು ಯಾವ ಥರ ಮಾಡೋದು ಅಂತ ನೋಡಿ. ಈ ಥರ ಇಟ್ಕೊಳ್ಳಿ, ಮಾರ್ಕಿಂಗ್ ಎಲ್ಲ ನೀಟಾಗಿ ಕಾಣಿಸ್ತಾ ಇದೆಯಲ್ಲ, ಈ ಥರ ಇಟ್ಕೊಬೇಕು. ಇವಾಗ ಅಳತೆ ಬ್ಲೌಸ್ ಎತ್ಕೊಳ್ಳಿ. ಅಳತೆ ಬ್ಲೌಸ್ ತೊಗೊಂಡು ನೋಡಿ, ಎಷ್ಟು ಎಳೆದ್ರೂ ಎಕ್ಸ್ಪೆಂಡ್ ಆಗುತ್ತೆ ನೋಡಿ. ನೋಡಿ ನಾವೇನು ಮಾಡಬೇಕಂದ್ರೆ ಒಂದು ನಾರ್ಮಲಾಗಿ ಇಟ್ಕೊಂಡು ಒಂಬತ್ತುವರೆ ಇದೆ, ಈ ಕಡೆನೂ ಚೆಕ್ ಮಾಡ್ಕೊಳ್ಳಿ, ಯಾಕಂದರೆ ಒಂದೊಂದು ಸರಿ ಡಿಫ್ರೆನ್ಸ್ ಬರುತ್ತೆ ಲೆಫ್ಟ್ಗೂ ರೈಟ್ಗೂ. ಈ ಉಕ್ಸ್ಪಟ್ಟಿಯಿಂದ ಹಿಡಿದು ಹಾರ್ಮೋಲ್ವರೆಗೂ ನೋಡಿ, ಇದರಲ್ಲಿ ಟೆನ್ ಹೆಚ್ಚು ಕಮ್ಮಿ ಟೆನ್ ಬರ್ತಾಯಿದೆ. ನಾವಿದು ಫ್ರಂಟ್ ಕ್ರಾಸ್ ಕಟಿಂಗ್ ಇರೋದ್ರಿಂದ ನಾನು ನಾರ್ಮಲಾಗಿ ಟೆನ್ನೇ ತೊಗೊಳ್ಳೋಣ. ಇದು ನೈನ್ ಆ್ಯಂಡ್ ಹಾಫ್ ಇದೆ, ಅರ್ಧ ಇಂಚ್ ಜಾಸ್ತಿ ತೊಗೊಳ್ಳೋಣ, ಟೆನ್ ಇಂಚ್. ಏನಕ್ಕಂದರೆ ಉಕ್ಸ್ ಪಟ್ಟಿಗೆ ಡಾಟ್ಗಳಿಗೆ ಇದು ಎಲ್ಲೂ ಎಕ್ಸ್ಪೆಂಡ್ ಆಗಲ್ಲ, ಸ್ಟ್ರೈಟ್ ಕಟಿಂಗ್ ಮಾಡ್ತಾಯಿದ್ದೀವಿ ಅದಕ್ಕೋಸ್ಕರ. ಅದಾದಮೇಲೆ ನೆಕ್ಸ್ಟ್ ಕೆಲಸ ಫ್ರಂಟ್ ಡೀಪು. ಇಲ್ಲಿ ಶೋಲ್ಡರ್ ತಯಿಂದ ಸ್ವಲ್ಪ ಅರ್ಧ ಇಂಚ್ ದೂರ ಇಟ್ಕೊಂಡು ಈ ಒರ್ಜ ಒಲಿಯೋ ಮಾರ್ಜಿನ್ ಬಿಟ್ಬಿಟ್ಟು ಹಿಂಗೆ ನೀಟಾಗಿ ಹಿಂಗೆ ಎಳ್ಕೊಂಡ್ರೆ ಎಷ್ಟು ಬರುತ್ತೆ ಅಂತ ಮಾರ್ಕ್ ಮಾಡ್ಕೊಳ್ಳಿ. ಮತ್ತು ಒಂದ್ಸಲಿ ಟೇಪಲ್ಲಿ ಚೆಕ್ ಮಾಡ್ಕೊಳ್ಳಿ. ನೋಡಿ ಸಿಕ್ಸ್ ಆ್ಯಂಡ್ ಹಾಫ್ ಬರ್ತಾಯಿದೆ, ಸೆವೆನ್ ಬಂದರೂ ಪ್ರಾಬ್ಲಮ್ ಇಲ್ಲ. ಯಾವುದಕ್ಕೆ ರೆಗ್ಯುಲರ್ ಬ್ಲೌಸ್ಗೆ ಸೆವೆನ್ ಇರಲಿ. ಒಂದೊಂದು ಮೇಲೆ ಬರಂದರೆ ಫಸ್ಟ್ ಹುಕ್ಸ್ ಎಳ್ಕೊಂಡಂಗೆ ಒಂಥರ ರಿಂಕಲ್ಸ್ ಥರ ಬರ್ತಾ ಇರ್ತದೆ, ಚೆನ್ನಾಗಿ ಕಾಣಿಸಲ್ಲ. ಮ್ಯಾಕ್ಸಿಮಮ್ ಸೆವೆನ್ ಇಡಬೇಕು ಮೀಡಿಯಮ್ ಹೈಟ್ ಇರೋರಿಗೆ. ಇನ್ನೂ ಜಾಸ್ತಿ ಹೈಟ್ ಇರೋರಿಗೆ ಸೆವೆನ್ ಆ್ಯಂಡ್ ಹಾಫ್ ಬರುತ್ತೆ, ಆ ಥರ ಅದ್ರ ಮೇಲೆ ಡಿಪೆಂಡು. ಇಷ್ಟಾದಮೇಲೆ ಇನ್ನೇನು ಮಾರ್ಕ್ ಬೇಡ, ಚೆಸ್ಟ್ ಮಾರ್ಕಿಂಗ್ ಹಾಕಬೇಕಲ್ಲ. ನೋಡಿ ಡಾಟು ಎಳೆದ್ರೆ ಎಕ್ಸ್ಪೆಂಡ್ ಆಗುತ್ತೆ, ಎಳಿದ್ದೀರ ಹಂಗೆ ತೊಗೋಬೇಕು. ಟೆನ್ ಆ್ಯಂಡ್ ಹಾಫ್ ಬರುತ್ತೆ, ತರ್ಟೀನ್ ಆ್ಯಂಡ್ ಹಾಫ್ ಅಂದರೆ ಹಾಫ್ ಇಂಚು ಎಕ್ಸ್ಪೆಂಡ್ ಆಗಿರುತ್ತೆ ಅದು. ನೀವೇನು ಮಾಡ್ಬೇಕಂದ್ರೆ ಟೆನ್ಗೆ ಹಾಕ್ಕೊಳ್ಳಿ. ಟೆನ್ನಿಂದ ಹಿಂಗೆ ಚೆಸ್ಟ್ ಮಾರ್ಜಿನ್ನು ನೋಡಿ, ಎಳೆದ್ರೆ ಟೆನ್ ಆ್ಯಂಡ್ ಹಾಫ್ ಬರುತ್ತೆ. ಅಂದರೆ ಇದು ಟೆನ್ನೇ margin, ten ten and half ಅಂದರೆ ಟೆನ್ ಆ್ಯಂಡ್ ಹಾಫ್ ಇಲ್ಲಿಗೆ ಇಟ್ಕೊಂಡು ಮಾರ್ಜಿನ್ ಎಷ್ಟಿದೆ, ಒಂದು ಮುಕ್ಕಾಲಿದೆ ಮಾರ್ಜಿನ್ ಇಲ್ಲಿಗೆ. ಅಲ್ಲಿಂದ ಹಿಂಗೆ ಇಟ್ಕೊಂಡು ಸ್ಟ್ರೈಟಾಗಿ ಒಂದು ಲೈನ್ ಹಾಕೊಳ್ಳಿ. ಇದಿಷ್ಟು ಆಯಿತಾ? ಇವಾಗ ಒಂದೇ ಸಮ ನೀಟಾಗಿ ಕಟ್ ಮಾಡ್ಕೊಳ್ಳಿ. ಇದಿಷ್ಟು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇವಾಗ ಕಟ್ ಮಾಡೋಣ. ಇದಾಗಿದ ತಕ್ಷಣ ಇಲ್ಲಿ ಚಟ್ಕ ಹೊಡ್ಕೊಂಬಿಡಿ. ಅದಾಗಿದ ತಕ್ಷಣ ಇದು ಇದಾಗಿದ ತಕ್ಷಣ ಇಷ್ಟಾಯಿತು. ಇಷ್ಟಾದಮೇಲೆ ಬ್ಯಾಕ್ ಸೈಡಿಗೆ ಇಟ್ಬಿಟ್ಟು ಫಸ್ಟ್ ಮಾರ್ಕ್ ಮಾಡ್ಕೊಳ್ಳಿ. ಅದಾದಮೇಲೆ ನಾವು ಅವಾಗ ಮೆಜರ್ಮೆಂಟ್ ತೊಗೊಂಡ್ವಲ್ಲ ಅಳತೆ ಬ್ಲೌಸಲ್ಲಿ, ಇದು ಸೇಮ್ ಇಟ್ಕೊಂಡು ಟೆನ್ನು ತರ್ಟೀನ್ ಆ್ಯಂಡ್ ಹಾಫು. ಈ ಕಡೆ ಇದು ಬಂದ್ಬಿಟ್ಟು ಅಳತೆ ಬ್ಲೌಸಲ್ಲಿ ಇಟ್ಕೊಂಡು ನೋಡೋಣ. ಆಮೇಲೆ ಈ ಸೈಡು ಈ ಥರ ಮಾರ್ಕ್ ಮಾಡ್ಕೊಳ್ಳಿ, ಈ ಸೈಡು ಈ ಥರ ಮಾರ್ಕ್ ಮಾಡ್ಕೊಳ್ಳಿ. ಇವಾಗ ಡಾಟು ಮಾರ್ಕ್ ಮಾಡ್ಕೊಳ್ಳೋಣ. ಇದು ಇದು ಈ ಥರ ಕ್ರಾಸು, ಇದು ಉಕ್ಸ್ಪಟ್ಟಿ ಹತ್ರ ಚಿಕ್ಕ ಡಾಟು, ಈ ಥರ ಕ್ರಾಸು, ಅದೇ ಇದು ಕ್ರಾಸು, ಇದಿಷ್ಟು ಮಾರ್ಕ್ ಮಾಡ್ಕೊಂಡಿದ್ದೀವಿ. ಇವಾಗ ಏನು ಮಾಡಬೇಕಂದ್ರೆ ನಾವು ಚೆಕ್ ಮಾಡ್ಕೊಳ್ಳೋಣ ಮೆಜರ್ಮೆಂಟು. ನೋಡಿ, ಟೆನ್ ಆ್ಯಂಡ್ ಹಾಫ್ ಇದೆ, ಟೆನ್ ಬರುತ್ತೆ. ನಾವು ಅವಾಗ ಮೆಜರ್ಮೆಂಟ್ ಚೆಕ್ ಮಾಡ್ಕೊಳ್ಳೋಣ, ಕರೆಕ್ಟಾಗಿ ಬರುತ್ತೆ. ನೋಡಿ, ಟೆನ್ನು ತರ್ಟೀನ್ ಆ್ಯಂಡ್ ಹಾಫ್ ಕಾಲಿನ ಜಾಸ್ತಿ ಇದೆ, ಓಕೆ, ಸೈಡ್ಗೆ ಹೋಗಲು ಹೋಗುತ್ತೆ. ಡೀಪು ಓಕೆ, ಇದು ಮಿಕ್ಕಿದೆಲ್ಲ ಕರೆಕ್ಟಾಗಿದೆ. ಇವಾಗ ಏನು ಮಾಡಬೇಕು, ಇದನ್ನು ರೌಂಡ್ ಶೇಪಾಗಲ್ಲಿ ಕಟ್ ಮಾಡ್ಕೊಳ್ಳೋಣ. ಈ ಥರ ಕಟ್ ಮಾಡ್ಕೊಂಡಿದ್ವಿ. ಒಂದೊಂದ್ಸಲ ಏನಾಗುತ್ತಂದರೆ ಈ ಲೆಂತ್ ಕಮ್ಮಿ ಆದರೆ, ಈ ಲೆಂತು ಅಕಸ್ಮಾತ್ ನಾವಿಲ್ಲಿ ಇಟ್ಟಿದ್ದೀವಿ, ಅಕಸ್ಮಾತ್ ಈ ಥರ ಜಾಸ್ತಿ ಆಗೋಯ್ತು ಅಂದರೆ ಫ್ರಂಟ್ ಲೂಸ್ ಬರುತ್ತೆ. ಇಲ್ಲ ಇದು ಜಾಸ್ತಿ ಆಗೋಯ್ತು, ಇದು ಕಮ್ಮಿ ಮಾಡಿದ್ರಿ ಹಿಂಗೆ ಮಾರ್ಕ್ ಮಾರ್ಕ್ ಮಾಡ್ಕೊಳ್ಳಿ ಅಂದ್ಕೊಳ್ಳಿ, ಅವಾಗ ಬ್ಲೌಸ್ ಫ್ರಂಟಲ್ಲಿ ಎಳ್ಕೊ ಕೆಳಗಡೆ ಎಳ್ಕೊಬೇಕು, ಕೈ ಮೇಲೆ ಎತ್ತಿದ್ರೆ ಮೇಲೆ ಹೋಗ್ಬಿಡುತ್ತೆ ಅನ್ನೋ ಥರ ಫೀಲ್ ಬರುತ್ತೆ. ಮ ಈ ಎರಡು ಮಾರ್ಜಿನ್ ಜಾಸ್ತಿ ಆದರೆ ಲೂಸ್ ಬರುತ್ತೆ, ಕಮ್ಮಿ ಆದರೆ ಫ್ರಂಟಲ್ಲಿ ಕೈ ಮೇಲೆ ಎತ್ತಿದ್ರೆ ಮೇಲೆ ಹೋಗ್ಬಿಡುತ್ತಪ್ಪ ಬ್ಲೌಸು ಅಂತ ಹೇಳ್ತಾರೆ ಕಸ್ಟಮರ್. ಅದೊಂದು ರೀಸನ್ನು. ಎರಡನೇದು, ಯಾಕಂದ್ರೆ ನಮ್ಮ ಸಬ್ಸ್ಕ್ರೈಬರ್ ಒಬ್ಬರು ಕಾಮೆಂಟ್ ಮಾಡಿದರು, ಅದಕ್ಕೋಸ್ಕರ ಇದು ಹೇಳ್ತಾ ಇದ್ದೀನಿ. ಒಂದು ಇಲ್ಲಿ ಮಾಡಿದ್ರೆ ಒಂದು ಪ್ರಾಬ್ಲಮ್ಮು, ಮತ್ತು ಇಲ್ಲಿ ಇದು ಒಂದು ಪ್ರಾಬ್ಲಮ್ ಬರುತ್ತೆ, ಎರಡನೇದು ಇಲ್ಲಿ ಬರುತ್ತೆ. ಎರಡನೇದು ಉಕ್ಸ್ ಪಟ್ಟಿಯಿಂದ ಆರ್ಮೋಲ್ ಅಂತ ಒಂಬತ್ತುವರೆ ಇದೆ. ನಾವೇನು ಮಾಡ್ತೀವಿ, ಹತ್ತು ತಗೊಂಡಿವಿ. ಹತ್ತು ತಗೊಂಡು ಇಲ್ಲಿ ಡಾಟ್ ಎಳಿತೀವಿ. ಹಿಂಗೆ ಹಿಡ್ಕೊಂಡಾಗ ಇಲ್ಲಿ ಕಾಲು ಇಂಚು ಹೋಗುತ್ತೆ. ಈ ಡಾಟ್ ಈ ಡಾಟ್ ಹಿಡ್ಕೊಂಡಾಗ ಸ್ವಲ್ಪ ಇಲ್ಲಿ ಪೋರ್ಷನಲ್ಲಿ ಶಿಂಕ್ ಆಗುತ್ತೆ, ಅವಾಗ ಅರ್ಧ ಇಂಚು ಹೋಗುತ್ತೆ. ಅವಾಗ ಏನಾಗುತ್ತೆ, ನಾವು ಅಂದ್ಕೊಂಡಾಗ ನೈನ್ ಆ್ಯಂಡ್ ಹಾಫ್ ಹೊಲಿ ಹೊಲ್ದಾದ್ಮೇಲೆ ಮತ್ತು ಇಲ್ಲಿ ಉಕ್ಸ್ಪಟ್ಟಿ ಕಾಲು ಇಂಚು ಹೊಲಿತೀವಿ. ಇಲ್ಲಿ ಕಾಲು ಇಂಚು ಇಲ್ಲಿ ಕಾಲು ಇಂಚು ಹೋದರೆ ಅರ್ಧ ಇಂಚು ಹೋದರೆ ನಮಗೆ ನೈನ್ ಆ್ಯಂಡ್ ಹಾಫ್ ರೆಡಿ ಬರುತ್ತೆ. ಆವಾಗ ಏನೂ ಪ್ರಾಬ್ಲಮ್ ಬರಲ್ಲ. ಇದು ಒಂದು. ನೆಕ್ಸ್ಟ್ ಇಲ್ಲಿ ಈ ಡಾಟಿಂದ ಇಲ್ಲಿಂದ ಈ ಡಾಟ್ ಮೆಜರ್ಮೆಂಟ್ ಇರುತ್ತಲ್ಲ ಸೆಂಟರ್ ಡಾಟು, ಇಲ್ಲಿಂದ ಈ ಲೂಸು ಕಪ್ಸ್ ಲೂಸ್ ಅಂತೀವಿ ಇದನ್ನು. ಇಲ್ಲಿ ಬಂದ್ಬಿಟ್ಟು ನೋಡಿ ಟೆನ್ ಆ್ಯಂಡ್ ಹಾಫ್ ಇದೆ. ಇಲ್ಲಿ ಈ ಡಾಟ್ ಹಿಡಿದ ಮೇಲೆ ಕಾಲು ಇಂಚು ಇಲ್ಲಿ ಉಕ್ಸ್ ಹೊಲಿಯಕ್ಕೆ ಉಕ್ಸ್ಪಟ್ಟಿ ಕಾಲು ಇಂಚು ಹೋಗುತ್ತೆ. ಆವಾಗ ಟೆನ್ ರೆಡಿ ಬರುತ್ತೆ. ಇಲ್ಲಿ ನೈನ್ ಆ್ಯಂಡ್ ಹಾಫು ಇಲ್ಲಿ ಟೆನ್ನು ಬಂದಿದೆ ಅಂದರೆ ಪರ್ಫೆಕ್ಟ್ ಫಿಟ್ಟಿಂಗು ಬರುತ್ತೆ. ಅದು ಚೆಸ್ಟ್ ಮೆಜರ್ಮೆಂಟ್ ಮೇಲೆ. ಅದು ಏನು ಬಾಡಿ ಮೆಜರ್ಮೆಂಟ್ ತೊಗೊಂಡು ಬಂದರೆ ಯಾವ ಥರ ಅಂತ ತೋರಿಸ್ಕೊಟ್ಟಿನಿ. ಇದರಲ್ಲಿ ಅಳತೆ ಬ್ಲೌಸಲ್ಲಿ ಬಂದ್ಬಿಟ್ಟು ನೋಡಿ ಇಲ್ಲಿ ಟೆನ್ ಅಂದೆ ಕರೆಕ್ಟಾಗಿ ಬರುತ್ತೆ. ಇದೊಂದು ಪ್ರಾಬ್ಲಮ್, ಇದೊಂದು ಪ್ರಾಬ್ಲಮ್, ಇದೊಂದು ಪ್ರಾಬ್ಲಮ್ ಆಯಿತು ಅಂದರೆ ಇದು ಕರೆಕ್ಟಾಗಿದೆ ಅಂತ. ಆವಾಗ ಇದನ್ನ ಸೈಡ್ ತೆಗೆದುಬಿಟ್ಟು ಹೆಂಗೆ ನೋಡಿ ಎಷ್ಟು ನೀಟಾಗಿ ಎಲ್ಲ ಮಾರ್ಕಿಂಗ್ ಕರೆಕ್ಟಾಗಿ ಕಾಣಿಸ್ಬೇಕು, ನೋಡೋರಿಗೆ ಕ್ಲಾರಿಟಿಯಾಗಿ ಅರ್ಥ ಆಗ್ತದೆ. ಇವಾಗ front dot front dot marking ತೋರಿಸ್ತೀನಿ ನೋಡಿ. ಇಷ್ಟು ಒಂದು ಅರ್ಧ ಮುಕ್ಕಾಲಿಂಚ್ ಜಾಸ್ತಿ ಜಾಸ್ತಿ ತೆಗಿಯೋಕೆ ಏನಕ್ಕೂ ಇದು ಓಪನ್ ನೆಕ್ಕಲ್ಲ, ಅದರಿಂದ ಜಾಸ್ತಿ ನಿಮಗೇನು ಎಲ್ಲಿ ತೆಗಿಯೋ ಅವಶ್ಯಕತೆ ಇರಲ್ಲ. ಅದೇ ಕ್ಲೋಸ್ ನೆಕ್ ಇದ್ದಾಗ ಸ್ವಲ್ಪ ಜಾಸ್ತಿ ತೆಗಿಬೇಕು ಅನಿಸುತ್ತೆ ಆ ಥರ ನೋಡಿ ಇಷ್ಟು. ಇವಾಗ ಈ ಡಾಟು ಮಾರ್ಕಿಂಗ್ ಮಾಡ್ಕೊಳ್ಳಿ ಈ ಥರ ಆಯಿತಾ. ಇವಾಗ ನೆಕ್ಸ್ಟು ಬ್ಯಾಕ್ ಎತ್ಕೊಳ್ಳಿ. ಬ್ಯಾಕ್ ತಗೊಂಡು ಇದ್ರ ಮೇಲೆ ಸೈಡ್ ಇಟ್ಬಿಟ್ಟು ಚೆಕ್ ಮಾಡ್ಕೋಬೇಕು ಯಾವ ಥರ ಇದೆ ಅಂತ. ಇದನ್ನು ಹಾಗೆ ಇಟ್ಕೊಳ್ಳಿ. ಇವಾಗ ನಮ್ಗೆ ಬೆಲ್ಟ್ ಎಷ್ಟು ಬೇಕು, ಮೂರು ಇಂಚ್ ಬೇಕು. ಈ ಒಂದು ಲೈನ್ ಹಾಕಿ, ಹೊಲಿಯಕ್ಕೆ ಉಕ್ಸ್ಪಟ್ಟಿಗೆ ಇನ್ನೊಂದು ಲೈನ್ ಹಾಕಿ, ಅದಾದಮೇಲೆ ಈ ಕಡೆ ಇನ್ನೊಂದು ಸ್ಟಿಚ್ ಹಾಕಿ, ಈ ಕಡೆ ಇನ್ನೊಂದು ಸ್ಟಿಚ್ ಹಾಕಿ. ಎಲ್ಲ ಮೆಜರ್ಮೆಂಟು ಚೆಕ್ ಮಾಡ್ಕೊಂಡ್ಮೇಲೆ ನಾವು ಕಟಿಂಗ್ ಮಾಡಬೇಕು. ಯಾವುದೋ ಒಂದು ಮೆಜರ್ಮೆಂಟ್ ಮಿಸ್ ಆಯ್ತು ಅಂದರೆ ಮತ್ತೆ ಪ್ರಾಬ್ಲಮ್ ಬರುತ್ತೆ. ತರ್ಟಿ ಟೂ ಆ್ಯಂಡ್ ಹಾಫ್ ಇದೆ ವೇಸ್ಟು, ತರ್ಟಿಗೆ ಇಲ್ಲಿ ನಾಲ್ಕು ಇಂಚಿಗೆ, ಈ ಕಡೆ ಸೈಡ್ ಮಾರ್ಜಿನ್ ಎರಡು ಇಂಚು.
ಇಲ್ಲಿ ಮೂರು ಇಂಚ್ ಇಟ್ಕೊಳ್ಳಿ, ಇಲ್ಲಿ ಎರಡು ಇಂಚ್ ಇಟ್ಕೊಳ್ಳಿ, ಮತ್ತು ಸೇಮ್ ಇಲ್ಲಿ ಮೂರು ಇಂಚ್ ಇಟ್ಕೊಳ್ಳಿ. ಇವಾಗ ಇದೇ ಕರ್ವ್ ಶೇಪಲ್ಲಿ ಬೆಲ್ಟ್ ಬೆಲ್ಟ್ನ ಕಟ್ ಮಾಡ್ಕೊಳ್ಳಿ. ಬೆಲ್ಟು ಒಂದೊಂದು ಮೆಜರ್ಮೆಂಟ್ಗೆ ಒಂದೊಂದು ಥರ ಬರುತ್ತೆ. ನಾವು ಚೆಕ್ ಮಾಡಿಕೊಂಡು ಈ ಸೈಡ್ ಮಾ ಕಟ್ಟಿಂಗ್ ಆದಮೇಲೆ ಮೂರು ಬೇಕಾ ಇಲ್ಲ ಮೂರುವರೆ ಬೇಕಾ, ಬೆಲ್ಟು ಎಷ್ಟು ಚಿಕ್ಕದಾಗುತ್ತೆ ಅಷ್ಟು ಚೆನ್ನಾಗಿ ಬರುತ್ತೆ. ಹೊಟ್ಟೆ ಹತ್ರ ಸ್ಲಿಮ್ ಆಗಿದ್ದರೆ ಅಗಲ ಇದ್ದರೂ ಪರವಾಗಿಲ್ಲ, ಸ್ವಲ್ಪ ದಪ್ಪ ಇರೋರ್ಗೆ ಏನಾಗುತ್ತೆ ಅಂದರೆ ಸ್ವಲ್ಪ ಸಣ್ಣ ಇದ್ರೂ ಒಳ್ಳೆ ಬೆಲ್ಟ್ ಥರ ಹಿಡ್ಕೊತದೆ. ಅದಕ್ಕೋಸ್ಕರ ಬೆಲ್ಟ್ ಯಾವತ್ತು ಚಿಕ್ಕ ಮೂರು ಇಂಚು ಇದ್ರೂ ಓಕೆ, ಎರಡೂವರೆ ಇಂಚು ಇದ್ರೂ ಓಕೆ. ಇದು ನಮ್ಗೆ ಎರಡೂವರೆ ಇಂಚೆ ರೆಡಿ ಬರುತ್ತೆ. ಒಳ್ಳೆ ಪಟ್ಟಿ ಥರ ನೀಟಾಗಿ ಕುತ್ಕೊತದೆ ಬ್ಲೌಸು. ನೋಡಿ ಈ ಥರ ಕಟ್ ಮಾಡ್ಕೊಂಡಿದ್ದೀವಿ. ಇದಕ್ಕೊಂದು ಚಟ್ಕ ಹೊಡ್ಕೋಬೇಕು, ಯಾಕಂದರೆ ಇದು ಬ್ಯಾಕ್ ಬರುತ್ತೆ ಅಂತ ಗೊತ್ತಾಗಲಿ ಇದು. ಮತ್ತು ಇಲ್ಲಿ ಸೈಡ್ ನೋಡ್ಕೊಂಡು ಮೂರು ಇಂಚಿದೆ, ಇಲ್ಲಿ ಮೂರು ಇಂಚಿದೆ. ಈ ಒಂದು ಇಂಚು ಮಾರ್ಜಿನ್ನು, ಇದು ಹೊಲಿಬೇಕು, ಇದು ಹೊಲಿಬೇಕು, ಇದು ಈ ಕಡೆ ಹೊಲಿಬೇಕು, ಎಲ್ಲ ಕಡೆ ಹೋಗೋಷ್ಟ್ರಲ್ಲಿ ಒಂದು ಇಂಚು ಆಗುತ್ತೆ. ಅದಕ್ಕೆ ಒಂದು ಇಂಚು ಬಿಟ್ಟು ಇಷ್ಟೇ ಎಷ್ಟಿದೆ ಆ ಇಷ್ಟೇ ಇಷ್ಟು ನಾವೇನು ಮಾಡ್ತೀವಿ, ಸೈಡ್ ಡಾಟ್ ಮಾಡ್ಕೊತೀವಿ. ಅದನ್ನು ಇಲ್ಲಿ ಕ್ರಾಸಾಗಿ ಕಟ್ ಮಾಡಿಬಿಟ್ರೆ ಏನಾಗುತ್ತೆ, ಜಾಸ್ತಿ ಕ್ರಾಸ್ ಆಗಿಬಿಡುತ್ತೆ. ಅವಾಗ ಏನಾಗುತ್ತೆ ಅಂದರೆ ಒಂಥರ ಇಲ್ಲಿ ಎಳ್ಕೊಂಡಂಗೆ ಆಗ್ತೈತೆ. ಅದಕ್ಕೋಸ್ಕರ ಏನು ಮಾಡ್ತೀವಿ, ಸ್ವಲ್ಪ ಡಾಟ್ ಇಟ್ಕೊಂಡ್ರೆ ಇಲ್ಲೂ ಸ್ವಲ್ಪ ಚೆಸ್ಟು ಲೂಸ್ ಬರುತ್ತೆ, ಇಲ್ಲಿ ಶೇಪು ಕರೆಕ್ಟಾಗಿ ಬರುತ್ತೆ. ಓಕೆನಾ? ಅದಿಷ್ಟು ಆದಮೇಲೆ ವೀಲ್ ಮಾರ್ಕ್ ತೊಗೊಂಡು ಕೆಳಗಡೆ ಪೀಸು ಕಾಣಿಸ್ಬೇಕು ಅಂತ ವೀಲ್ ಮಾರ್ಕ್ ಮಾಡ್ಕೊಳ್ಳಿ. ಆಯಿತಾ? ಇವಾಗ ಏನು ಮಾಡ್ತೀವಿ ಅಂದರೆ ಈ ಡಾಟು ಎಷ್ಟು ಹಿಡ್ಕೋಬೇಕು ಅಂತ ನಮಗೆ ಈ ಡಾಟ್ ಎಷ್ಟು ಹಿಡಿಬೇಕು ಅಂತ ನಾವು ಮಾರ್ಕ್ ಹಾಕಿಲ್ಲ, ಬರೀ ಇವು ಮಾತ್ರ ಹಾಕಿದ್ದೀವಿ. ಇದು ಮಾಮೂಲಿ ಪಾಯಿಂಟೆಡ್ ಪಾಯಿಂಟೆಡ್ ಹಿಡ್ಕೊತೀವಿ, ಇದು ಏನು ಪ್ರಾಬ್ಲಮ್ ಇಲ್ಲ. ಈ ಡಾಟ್ ಎಷ್ಟು ಹಿಡಿಬೇಕು ಇವಾಗ ತೋರಿಸ್ತೀನಿ. ನಾವು ಇವು ಮೆಜರ್ಮೆಂಟ್ ಎಲ್ಲ ಕರೆಕ್ಟಾಗಿ ತೊಗೊಂಡಿದ್ದೀವಿ, ಇದು ಕರೆಕ್ಟಾಗಿ ತೊಗೊಂಡು ಇದು ಕರೆಕ್ಟಾಗಿ ತೊಗೊಂಡಿದ್ದೀವಿ, ಬೆಲ್ಟು ಕರೆಕ್ಟಾಗಿ ಕಟ್ ಮಾಡಿಬಿಟ್ಟಿದ್ದೀವಿ. ಇವಾಗ ಡಾಟ್ ಹೆಂಗೆ ಹಿಡಿಯೋದು, ಇವಾಗ ಇದನ್ನು ಹಿಂಗೆ ಹಿಡ್ಕೊಳ್ಳಿ. ಇವೆಲ್ಲ ಸುಲಭದ ರೀತಿ. ಒಬ್ಬೊಬ್ರು ಮೆಜರ್ಮೆಂಟ್ ಎಲ್ಲ ಹೇಳ್ತಾರೆ, ಅವೆಲ್ಲ ನೀವು ಹೇಳ್ಕೊಂಡು ಹೋದರೆ ಬ್ಲೌಸ್ ಕಲಿಯೋಕ್ಕೆ ತುಂಬ ಕಷ್ಟ. ನೋಡಿ ಜಾಸ್ತಿ ಬಂತ, ಈ ಡಾಟ್ನ ಸ್ವಲ್ಪ ರಿಲೀಸ್ ಮಾಡಿ. ನಾವು ಮೆಜರ್ಮೆಂಟ್ ಚೆಕ್ ಮಾಡ್ಕೊಳ್ಳೋಣ, ಸುಲಭವಾಗಿ ಕಲಿಯೋದು ಹೇಳ್ಕೊತ ತಿಳಿಸ್ಕೊಡ್ತೀನಿ. ನೋಡಿ ಇದು ಇಷ್ಟ ಆಯಿತು, ನೋಡಿ ಕರೆಕ್ಟಾಗಿ ಬರುತ್ತೆ. ಅದಕ್ಕೆ ಬೆಲ್ಟ್ ಕರೆಕ್ಟಾಗಿ ಬರೋವರೆಗೂ ಇಲ್ಲಿ ಡಾಟ್ ಹಿಡಿತಾ ಇರಿ. ಎಲ್ಲಿ ಎಲ್ಲಿ ಕರೆಕ್ಟಾಗಿ ಬಂದರೆ ಅಲ್ಲಿ ಹಿಂಗೆ ಮಾರ್ಕ್ ಮಾಡಿಕೊಂಡು ಇಲ್ಲಿ ಚಟ್ಕ ಹೊಡ್ಕೊಳ್ಳಿ. ಓಕೆನಾ? ಮತ್ತು ಎಲ್ಲ ಚಟ್ಕ ಹಾಕಬೇಕು, ಚಟ್ಕ ಹೊಡ್ಕೊಳ್ಳಿ.
ಓಕೆನಾ? ಇದು ಇವತ್ತಿನ ವಿಡಿಯೋ. ನಿಮಗೆ ಎಷ್ಟು ನೀಟಾಗಿ ನಮ್ಮ ಸಬ್ಸ್ಕ್ರೈಬರ್ ಎಲ್ಲ ಹೇಳಿದರು, ಚೆಸ್ಟ್ ಪೋರ್ಷನಲ್ಲಿ ಲೂಸ್ ಬರುತ್ತೆ, ಇಲ್ಲ ಟೈಟ್ ಬರುತ್ತೆ ಅಂತ ಕಾಮೆಂಟ್ ಮಾಡಿದ್ದು. ಅವ್ರಿಗೋಸ್ಕರ ಇಷ್ಟು ನೀಟಾಗಿ ಮಾರ್ಕ್ಗಳು ಮಾಡಿ ಎಕ್ಸ್ಪ್ಲೈನ್ ಮಾಡ್ತಾ ಕಟ್ ಮಾಡಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನಿಸುತ್ತೆ. ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಮುಖಾಂತರ ಇನ್ನೊಬ್ರಿಗೆ ಹೆಲ್ಪ್ ಆಗೋ ಥರ ಮಾಡಿ. ಇದೇ ವಿಡಿಯೋನ ನಾನು ಹೊಲ್ದು ನಿಮಗೆ ವಿತ್ ಪ್ರೂಫ್ ತೋರಿಸಿ ರೆಡಿ ಆದಮೇಲೆ ಆ ಥರ ಬರುತ್ತೆ ಅನ್ನೋದು ತೋರಿಸ್ಕೊಡ್ತೀನಿ. ಓಕೆನಾ? ಓಕೆ.